Girls like me.
Hi hello guys, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಆ್ಯಂಡ್ ಇವತ್ತು ಮಾರ್ನಿಂಗ್ ಏಳೋದಕ್ಕೆ ತುಂಬ ಬೋರ್ ಆಗ್ತಾಯಿತ್ತು, ಏಳೋಕ್ಕೆ ಮನಸ್ಸೇ ಆಗ್ತಾ ಇರಲಿಲ್ಲ. ಬಟ್ ಇವತ್ತು ಮತ್ತೆ ಅಗೇನ್ ಎದ್ದು ಫ್ರೆಶ್ ಅಪ್ ಎಲ್ಲ ಆಗಿ ಇವಾಗ ನಾವು ಟಿಫನ್ ಮಾಡೋಕ್ಕೆ ಹೋಗಬೇಕು. ಅವ್ರು ಆಫೀಸ್ಗೆ ಹೋಗೋಷ್ಟರಲ್ಲೇ ನಾವು ಇಬ್ಬರು ಎದ್ದಿರ್ತೀವಿ. ನಂಗೆ ಆಮೇಲೆ ಒಬ್ಬಳಿಗೆ ಹೋಗೋಕ್ಕೆ ಇಷ್ಟ ಆಗಲ್ಲ, ಇಲ್ಲೇ ಪಕ್ಕದಲ್ಲೇ ಇದೆ. ವಾಕೇಬಲ್ ಡಿಸ್ಟೆನ್ಸ್ ಅಷ್ಟೇ, ಒಂದೆರಡು ರೂಮ್ ದಾಟಿದ ಮೇಲೆ ಬರುತ್ತೆ. ಬಟ್ ಅಷ್ಟು ನನಗೆ ಒಬ್ಬಳಿಗೆ ಹೋಗೋಕ್ಕೆ ಇಷ್ಟ ಆಗಲ್ಲ, ಹಾಗಾಗಿ ನಾವಿವಾಗ ಫ್ರೆಶ್ ಅಪ್ ಎಲ್ಲ ಆದ್ವಿ. ಆ್ಯಂಡ್ ಇವಾಗ ನಾವು ಟಿಫಿನ್ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಆ್ಯಂಡ್ ಆ್ಯಸ್ ಯೂಸ್ವಲ್ ಎಲ್ಲ ದಿನದ ಥರನೇ ಇವತ್ತೊಂದು ದಿನ ಕೂಡ ಅಷ್ಟೇ. ಸಿಂಪಲ್ಲಾಗಿ ಹೇಗೆ ಸ್ಪೆಂಡ್ ಮಾಡಿದ್ವಿ ಅಂತ ಅಷ್ಟೇ ಈ ವಿಡಿಯೋ. ಆ್ಯಂಡ್ ಇವತ್ತು ಕೂಡ ಅವಲಕ್ಕಿ ಹಾಗೆ ವಡಾಪಾವು. ಇಲ್ಲಿ ಬೇರೆ ಯಾವುದು ಸಿಗೋದಿಲ್ಲ, ಸ್ವಲ್ಪ ದೊಡ್ಡ ದೊಡ್ಡ ಹೋಟೆಲಲ್ಲಿ ಸಿಗುತ್ತೆ. ಆ್ಯಂಡ್ ಇದು ರೆಸ್ಟೋರೆಂಟ್ ಆಗಿರೋದ್ರಿಂದ ಸ್ವಲ್ಪ ರೂಮ್ ಏನು ಕೊಟ್ಟಿರ್ತಾರಲ್ಲ ಅವ್ರಿಗಂತ ಇಟ್ಟಿರತ್ತೆ ಅಷ್ಟೇ. ಬಟ್ ಇದು ಎಲ್ಲ ಥರನೂ ಸಿಗಲ್ಲ. ಹಾಗೆ ಇಲ್ಲಿ ಊಟ ಕೂಡ ಅಷ್ಟೇ, ಕೆಲವೊಂದು ಐಟಮ್ಸ್ ಮಾತ್ರ ಇಟ್ಟಿರ್ತಾರೆ. ಮೇ ಬಿ ಸೀಸನ್ ವೈಸ್ ಏನೋ ಮಾಡ್ತಿರ್ಬೋದು ಅನ್ಸತ್ತೆ. ಆ್ಯಂಡ್ ಇದು ರೆಸಾರ್ಟ್ ಪ್ಲಸ್ ರೆಸ್ಟೋರೆಂಟ್ ಎರಡೂ ಆಗಿರೋದ್ರಿಂದ ರೆಸಾರ್ಟಲ್ಲಿ ಎಷ್ಟು ಬೇಕೋ ಅಷ್ಟೇ, ಅಂದರೆ ಲಿಮಿಟೆಡ್ ಇಟ್ಟಿರ್ತಾರೆ. ಆ್ಯಂಡ್ ಇವಾಗ ಇಲ್ಲಿ ಸದ್ಯಕ್ಕೆ ನಮಗಂತೂ ಸಿಕ್ಕಿದ್ದು ವಡಾಪಾವ್ ಮತ್ತು ಇದು ಒಂದು ಅವಲಕ್ಕಿ ಹಾಗೆ ಮಿಸಲ್ ಪಾವೆಲ್ಲ ಇರುತ್ತೆ. ನಮಗಂತೂ ಮಿಸಲ್ ಪಾವ್ ಇಷ್ಟ ಆಗೋದಿಲ್ಲ, ಹಾಗಾಗಿ ನಾವು ಮಿಸಲ್ ಪಾವೆಲ್ಲ ತಿನ್ನೋಕ್ಕೆ ಹೋಗೋದಿಲ್ಲ. ಹಾಗೆ ಇವಳಿಗಂತೂ ವಡಾಪಾವ್ ಇಷ್ಟ ಆಗಿಬಿಟ್ಟಿದೆ, ಹಾಗಾಗಿ ದಿನ ವಡಾಪಾವ್ ತಿಂತಾ ಇದ್ದಾಳೆ. ಹಾಗೆ ನನಗೂ ಕೂಡ ಅಷ್ಟೇ ಎರಡು ಐಟಮ್ಸು ತುಂಬ ಇಷ್ಟ ಆಗುತ್ತೆ, ಹಾಗಾಗಿ ನನಗೇನು ಬೋರ್ ಅನ್ನಿಸ್ಲಿಲ್ಲ. ಆ್ಯಂಡ್ ಇದು ನೋಡಿ ಕ್ಲೈಮೇಟ್ ಎಲ್ಲ ಹೇಗಿದೆ ಅಂದರೆ, ನಾವು ಬಂದಾಗಿದೆ ಇದೇ ರೀತಿ ತುಂಬ ಕೋಲ್ಡಾಗಿ ಹಾಗೆ ಮಳೆ, ತುಂಬ ಮಳೆ ಇರುತ್ತೆ. ಯಾವಾಗಲೂ ನಾವು ಕೊಡೆ ಹಿಡ್ಕೊಂಡೆ ತಿರುಗಾಡಬೇಕು. ಇಲ್ಲ ಅಂತಂದರೆ ಜಸ್ಟ್ ಇವಾಗ ಬಂದಿರ್ತೀವಿ, ಮತ್ತು ನಾವು ವಾಪಸ್ ಹೋಗೋಷ್ಟರಲ್ಲೇ ಮಳೆ ಸ್ಟಾರ್ಟ್ ಆಗಿರುತ್ತೆ, ಆ ರೀತಿ ಇರುತ್ತೆ. ಹಾಗಾಗಿ ಯಾವಾಗಲೂ ಕೊಡೆ ಇರುತ್ತೆ. ಇದನ್ನೇ ನಾವು ಎರಡು ಕೊಡೆಗಳನ್ನು ನಾವು ಲಾಸ್ಟ್ ಟೈಮು ಏನು ಶಾಪಿಂಗ್ ಅಂತ ಹೋಗಿದ್ವಲ್ಲ ಆವಾಗ ತೊಗೊಂಡಿದ್ದು. ಬೇಕಾಗತ್ತೆ ಅಂತ ಹೇಳಿ ಇಬ್ಬರು ಒಂದೆರಡು ಫೋಟೋ ತೊಗೊಳ್ಳೋಣ ಅಂತ ಹೇಳಿ ಇಲ್ಲಿ ಬಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಆ್ಯಂಡ್ ಇವರು ಇವಾಗ ಹೋಗ್ತಾ ಇದ್ದಾರೆ ಆಫೀಸ್ಗೆ. ಆಫೀಸ್ ಕೂಡ ಅಷ್ಟೇ ತುಂಬ ಏನು ದೂರ ಇಲ್ಲ, ಇಲ್ಲೇ ಒಂದು ಕಿಲೋಮೀಟ್ರೂ ಇಲ್ಲ. ತುಂಬ ನಿಯರ್ ಇದೆ. ಆ್ಯಂಡ್ ಇವಾಗ ವಾಪಸ್ ಬಂದರು ಮತ್ತೆ. ಇವಳು ಕೂಡ ಅಷ್ಟೇ ಆಟ ಆಡಿಕೊಂಡು ಆರಾಮಾಗಿದ್ದಾಳೆ. ರೂಮಲ್ಲೇ ಇಬ್ಬರು ಆರಾಮಾಗಿ ಹಾಗೆ TV ನೋಡ್ತಾ, ಅವರು ಮೊಬೈಲೆಲ್ಲ ಏನಾದರೂ ನೋಡ್ತಾ, ಸೊ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಕೊಂಡಿದ್ದೀವಿ. ಸೊ ಇವಾಗ ಊಟಕ್ಕೋಸ್ಕರ, ಲಂಚ್ಗೋಸ್ಕರ ಹೋಗ್ತಾ ಇದ್ದೀವಿ. ಹಾಗೆ ಅಂಬ್ರೆಲ್ಲ ತೊಗೊಂಡಿದ್ವಿ. ಇವತ್ತು ಸ್ವಲ್ಪ ಬಿಸಿಲು ಬಿದ್ದಿದೆ ನೋಡಿ, ಎಲ್ಲ ಇಲ್ಲ ಅಂತಂದರೆ ಬಂದಾಗಿಂದ ಬಿಸಿಲು ಮುಖ ನೋಡಿಲ್ಲ. ಸೊ ಇವತ್ತು ಸ್ವಲ್ಪ ಬಿಸಿಲು ನೋಡ್ದಂಗೆ ಆಯಿತು. ಆ್ಯಂಡ್ ಇವಾಗ ಸೇಮ್ ನಿನ್ನೆ ಏನು ಚೆನ್ನ ಮಸಾಲ ಅಂತ ಹೇಳಿದ್ನಲ್ಲ, ಚೆನ್ನ ಫ್ರೈಡ್ ಮಸಾಲ ಅಂತ ಏನೋ, ಸೊ ಅದು ಇಷ್ಟ ಆಯಿತು. ಹಾಗಾಗಿ ಇವತ್ತು ಕೂಡ ಅದನ್ನೇ ಆರ್ಡ್ರ್ ಮಾಡಿದ್ವಿ. ಸೊ ಇದು ನಿನ್ನೆನೇ ಫಸ್ಟ್ ಟೈಮ್ ಆರ್ಡ್ರ್ ಮಾಡಿದ್ದು. ಆ್ಯಂಡ್ ಇಲ್ಲಿ ಬೇರೆ ಬೇರೆ ಎಲ್ಲ ಸಿಗಲ್ಲ. ಸೊ ಆಲ್ಮೋಸ್ಟ್ ನಾನೇನು ವ್ಲಾಗಲ್ಲಿ ತೋರಿಸ್ತಾ ಇದ್ದೀನಲ್ಲ, ಸೊ ಅದೇ ಸಿಗೋದು, ಮತ್ತು ವೆರೈಟಿ ಎಲ್ಲ ಏನು ಸಿಗೋದಿಲ್ಲ. ಸೊ ನಮ್ಮದು ಊಟ ಆಯಿತು. ಇವಾಗ ಇವರು ಆಫೀಸ್ಗೆ ಹೋಗ್ತಾ ಇದ್ದಾರೆ. ಆ್ಯಂಡ್ ಇವಾಗ ಕ್ಯಾಬ್ ಬರಬೇಕಿನ್ನು, ಕ್ಯಾಬ್ ಅಥವಾ ಸ್ಕೂಟಿ ಇಲ್ಲೇ ಪಕ್ಕದಲ್ಲಿದೆ. ಸೊ ಯಾರಾದರೂ ಬರ್ತಾರೆ. ಆ್ಯಂಡ್ ಇವಾಗ ನಾವು ಇವ್ರಿಗೆ ಬಾಯ್ ಹೇಳ್ತಾ ಇದ್ದೀವಿ. ಸೊ ಇವ್ರನ್ನ ಕರ್ಕೊಂಡು ಬರೋಕ್ಕೆ ಬಂದರು. ಆ್ಯಂಡ್ ಯೂಸ್ವಲಿ ಕಾರ್ ಬರುತ್ತೆ, ಬಟ್ ಈ ಸತಿ ಏನೋ ಬೈಕ್ ಕಳಿಸ್ತಾರಂತೆ, ಯಾಕಂತಂದರೆ ಸೊ ಕಾರ್ ಏನೋ ಬ್ಯುಸಿ ಆಗಿದೆ ಅಂತ ಹೇಳಿ. ಆ್ಯಂಡ್ ಇವಾಗ ಕ್ಲೀನಿಂಗ್ ಕೂಡ ಮಾಡೋಕ್ಕೆ ಬಂದರು. ಕ್ಲೀನಿಂಗು ಮಧ್ಯಾಹ್ನ ಅಥವಾ ಯಾವಾಗಲಾದರೂ ಬರ್ತಾರೆ.
ಏನು?
ಹಾಗೆ ತುಂಬ ಹಠ ಮಾಡ್ತಾಯಿದ್ಲು, ಅಳ್ತಾಯಿದ್ಲು.
ತಪ್ಪಾತ ತನ್ಬೇಕಾ? ಹಾಂ, ತಪ್ಪ ತನ್ಬೇಕಾ ನಿಂಗೆ? ತಪ್ಪಾತ ತನ್ಬೇಕಾ? ಹ್ಞೂ ಸರಿ, ತಪ್ಪಾತವಾ.
ಅಲ್ಲದೆ
I love you. ತಪ್ಪಾಯ್ತು, ತಪ್ಪಾಯ್ತು, ಸಾರಿ. I love you. ಹಚ್ಕೋಬಾರ್ದು. ಹ್ಞೂ, ಹಚ್ಕೊಂಡ್ರೆ ಬಡಿತೀನ ಮತ್ತೆ. ಹ್ಞೂ, ಓಕೆ, ಹಚ್ಕೋಬಾರ್ದಾ? ಹ್ಞೂ, ನೋಡ ಸೈ ಹೆಂಗೆ ಕಾಣತೈತಿ. ಹ್ಞೂ, ನಾನು ನೋಡಿ ಹೆಂಗೆ ಎಷ್ಟು ಕಾಣತ್ತೇನೆ. ನಂದೇನು ಕಾಣತ್ತಿಲ್ಲ ಇದು. ಹ್ಞೂ, ನಾನು ಹಚ್ಕೊಂಡೇನಿ, ಹಚ್ಕೊಂಡಿಲ್ಲ. ಹ್ಞೂ, ನಂಗೆ ಇಷ್ಟ ಇಲ್ಲ. ನಾ ಹೊರಗೆ ಹೋಗಾಗ ಅಷ್ಟೇ ಹಚ್ಕೋತೀನಿ.
ಸೊ ಲಿಪ್ಸ್ಟಿಕ್ ಬೇಕು ಅಂತ ಅಳ್ತಾಯಿದ್ಲು, ಅಂದರೆ ಹಚ್ಕೊಂಡಿದ್ಲು. ಸೊ ಬೈದೆ ಅಂತ ಹೇಳಿ ಅಳ್ತಾಯಿದ್ಲು. ಅದಾದಮೇಲೆ ಸ್ವಲ್ಪ ಮತ್ತೆ ಸಮಾಧಾನ ಮಾಡಿ ಸ್ವಲ್ಪ ಇವಾಗ ನಗ್ತಾ ಇದ್ದಾಳೆ. ಮತ್ತು ಅವಳ ಜೊತೆ ಇವಾಗ ಮಾತಾಡ್ತಾ ಕೂತ್ಕೊಂಡಿದ್ದೀನಿ. ಯೂಶ್ವಲಿ ನಾನು ಮೇಕಪ್ಪಲ್ಲಿ ಯೂಸ್ ಮಾಡೋದೇ ಲಿಪ್ಸ್ಟಿಕ್ಕು, ಅದು ಬ್ರ್ಯಾಂಡ್ ಅಂತೂ ಅಲ್ಲ. ಸೊ ನಾರ್ಮಲ್ ಯಾವುದಾದ್ರೂ ಒಂದು ಲಿಪ್ಸ್ಟಿಕ್ ಯೂಸ್ ಮಾಡ್ತೀನಿ. ಅದನ್ನು ಬಿಟ್ಟರೆ ನನಗೇನೋ ಒಂಥರ ಅನಿಸುತ್ತೆ ಪೌಡ್ರ್ ಆ್ಯಂಡ್ ಲಿಪ್ಸ್ಟಿಕ್ ಯೂಸ್ ಮಾಡೋದು. ಸದ್ಯಕ್ಕಂತೂ ನನಗೆ ಅದೇ ಅಷ್ಟೇ ಸಾಕು ನನಗೆ, ಬೇರೆ ಯಾವ ಪ್ರಾಡಕ್ಟ್ಸು ನಾನು ಯೂಸ್ ಮಾಡೋದಿಲ್ಲ. ಹಾಗಾಗಿ ಅವಳಿಗೆ ಲಿಪ್ಸ್ಟಿಕ್ ಒಂದು ಸಿಗುತ್ತೆ, ಸೊ ಲಿಪ್ಸ್ಟಿಕ್ ಹಚ್ಕೊಂಡ್ಬಿಡ್ತಾಳೆ. ಹಾಗೆ ಏನು ಮಾಡೋಕ್ಕಲ್ಲ. ಮತ್ತು ಇವಾಗ ನಾನು ಯಾವ ಥರ ಆ್ಯಂಕ್ರಿಂಗ್ ಮಾಡ್ತೀನಿ, ಸೊ ಅದನ್ನೆಲ್ಲ ವಾಯ್ಸ್ ಓವರೆಲ್ಲ ಮಾಡ್ತಿರ್ತಾಯಿನಲ್ಲ, ಸೊ ಅದನ್ನೆಲ್ಲ ಮಾಡ್ತಾಯಿದ್ಲು. ಬಟ್ ಚೆನ್ನಾಗಿ ಮಾತಾಡಿದ್ಲು, ಬಟ್ ಅದು ರೆಕಾರ್ಡ್ ಆಗಿಲ್ಲ. ಸೊ ತುಂಬ ಚೆನ್ನಾಗಿ ನಾನು ಏನೇನು ಯಾವ ರೀತಿ ಮಾತಾಡ್ತೀನಿ ಅದೆಲ್ಲ ಮಾತಾಡಿದ್ಲು. ಆ್ಯಂಡ್ ಇವಾಗ ನಮ್ಮ ಏನು ಇದು ರೂಮ್ ಇದೆ ಅಲ್ವಾ, ಸೊ ಅದ್ರ ಬಗ್ಗೆನೂ ಒಂದು ಸ್ವಲ್ಪ ಎಕ್ಸ್ಪ್ಲೇನ್ ಎಲ್ಲ ಮಾಡ್ತಾಯಿದ್ಲು.
ಏನೋ ರೆಕಾರ್ಡ್ ಆಗಿಲ್ಲ. ಆ್ಯಂಡ್ ಅದು ಸೆಟ್ಟಿಂಗ್ ಚೇಂಜ್ ಆಗಿತ್ತು, ಅದು ಕೂಡ ನಾನು ಕೂಡ ನೋಡಲಿಲ್ಲ. ಹಾಗೆ ಎರಡು ವಿಡಿಯೋ ಕೂಡ ಅಷ್ಟೇ ವಾಯ್ಸ್ ಓವರ್ ಎಲ್ಲ ಮಾಡಿದ್ರೂ ಅದು ಏನು ರೆಕಾರ್ಡ್ ಆಗಿರಲಿಲ್ಲ. ಸೊ ಅದಾದಮೇಲೆ ಮತ್ತೆ ನಾನು ಮತ್ತೆ ವಾಯ್ಸ್ ಓವರ್ ಕೊಟ್ಟು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ ಆಲ್ರೆಡಿ. ಸೊ ಇವಾಗ ಇವಳು ಮಾತಾಡೋದಂತೂ ಕೇಳಿಸ್ತಾ ಇಲ್ಲ, ಬಟ್ ಆ್ಯಕ್ಟಿಂಗ್ ನೋಡ್ಬೋದು ಅಂತ ಹೇಳಿ ಈ ವಿಡಿಯೋ ಕ್ಲಿಪ್ಸ್ ಹಾಕಿದ್ದೀನಿ. ಹಾಗೆ ನಾನು ಏನು ಮಾಡ್ತೀನಿ ಅದನ್ನೆಲ್ಲ ಮಾಡ್ತಾಯಿದ್ದಾಳೆ. ಸೊ ಇಲ್ಲಿ ಆ್ಯಕ್ಚುಲಿ ನಾನು ಕೂಡ ಅದನ್ನು ಸ್ವಿಚ್ ಆನ್ ಮಾಡಿದ್ದೆ, ಬಟ್ ಅದು ರೆಕಾರ್ಡ್ ಆಗಿಲ್ಲ. It's okay, ಮತ್ತೆ ಒಂದು ಸತಿ ಮಾಡ್ತಾಳೆ, ಆವಾಗ ನಾನು ಮತ್ತೆ ನಿಮಗೆ ತೋರಿಸ್ತೀನಿ. ಸೊ ಹಾಗೆ ಈ ದಿನ ಹಾಗೆ ಕಳೀತಾ ಇದೆ. ಆಲ್ರೆಡಿ ಇವಾಗ ಸಾಯಂಕಾಲ ಆಯಿತು ಆ್ಯಂಡ್ ಇವ್ರು ಕೂಡ ಬರೋ ಟೈಮು. ಸೊ ಮತ್ತು ಸ್ನ್ಯಾಕ್ಸ್ ತಿನ್ನೋದಕ್ಕೆ ಅಂತ ಹೇಳಿ ಹೋಗಿದ್ವಿ, ಅದೇ ಅಲ್ಲೇ ಪಕ್ಕದಲ್ಲೇ. ಸೊ ಇವತ್ತು ಕಾಂದ ಬಜ್ಜಿ ಆರ್ಡ್ರ್ ಮಾಡಿದರು. ಸೊ ಫಸ್ಟ್ ಟೈಮ್ ಇವತ್ತು 1 ವೀಕ್ ಆದಮೇಲೆ ಬೇರೆ ಫುಡ್ ತಿಂತಾ ಇರೋದು. ಕಾಂದ ಬಜ್ಜಿ ಕೂಡ ಟೇಸ್ಟಿ ಆಗಿತ್ತು ಆ್ಯಂಡ್ ಚಟ್ನಿ ಕೂಡ ಚೆನ್ನಾಗಿತ್ತು ಆ್ಯಂಡ್ ವಡಾಪಾವು. ಸೊ ಅದ್ವಿಕಾಗೋಸ್ಕರ ವಡಾಪಾವು ಆ್ಯಂಡ್ ಇದು ಕೂಡ ತಿಂದ್ವಿ, ಸ್ವಲ್ಪ ಚೆನ್ನಾಗಿತ್ತು. ಆಮೇಲೆ ಟೀ ಕುಡಿದ್ವಿ. ಸೊ ಆ್ಯಕ್ಚುಲಿ ಇವತ್ತು ಮುಂಬೈಗೆ ಹೋಗಬೇಕು ಅಂತ ಪ್ಲ್ಯಾನ್ ಇತ್ತು, ಸೊ ಕ್ಯಾನ್ಸಲ್ ಆಯಿತು. ಹಾಗಾಗಿ ಮತ್ತೆ ಇವತ್ತು ಮತ್ತೆ ಹೇರ್ ವಾಶ್ ಮಾಡಿಕೊಂಡೆ. ಹೇರ್ ವಾಶ್ ಮಾಡಿಕೊಂಡು ಬಟ್ಟೆ ಎಲ್ಲ ಇದ್ದು ವಾಶ್ ಮಾಡಿಬಿಟ್ಟು ಮತ್ತೆ ಒಣ ಹಾಕಿದ್ದೀನಿ. ಸೊ ಆ್ಯಂಡ್ ಇವತ್ತಿನ ವ್ಲಾಗ್ ಇಷ್ಟೇ. ಆ್ಯಂಡ್ ಇವಾಗ ನಾನು ಇನ್ನೇನು ಒಳಗಡೆ ಹೋಗಿ ಮಲ್ಕೋಬೇಕು. ಸೊ ಮಾರ್ನಿಂಗ್ ಇದನ್ನೆಲ್ಲ ನಾನು ನೈಟ್ ಮತ್ತೆ ಏನು ಮಲ್ಕೋ ಟೈಮಲ್ಲಿ ಒಳಗಡೆ ಚೇರ್ ಮೇಲೆ ಹಾಕಿ ಮಲ್ಕೋತೀನಿ. ಸೊ ಇವತ್ತಿನ ಈ ದಿನ ಹೀಗೆ ಕಳೀತು ನಮ್ಮದು. ಆ್ಯಂಡ್ ಇವತ್ತು ನಿಮಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you.
And day 6 ಕೂಡ ತುಂಬ ಪೀಸ್ಫುಲ್ಲಾಗಿ ಕಳೆದ್ವಿ. ಆ್ಯಂಡ್ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡೋದನ್ನು ಮರಿಬೇಡಿ. Thank you for watching. Bye.